ಜಾತಿ ಗಣತಿಗೆ ಬಂದಿದ್ದ ಶಿಕ್ಷಕಿಯ ಸರಕದ್ದು ಖದೀಮರು ಎಸ್ಕೇಪ್ ಆಗಿದ್ದಾರೆ. ಮನೆ ಗೇಟ್ ಮುಂದೆ ನಿಂತು ವಿಚಾರಿಸ್ತಾ ಇದ್ರು ಶಿಕ್ಷಕಿ. ಈ ಕಳ್ಳರ ಕಾಟ ಈ ಸರ್ವೆ ಮಾಡೋರ್ಗೂ ಬಿಡ್ತಾ ಇಲ್ಲ ಪಾಪ. ನೋಡಿ, ಆ ಶಿಕ್ಷಕಿಯರು ಸರ್ವೆ ಮಾಡ್ಲಿಕ್ಕಂತ ಹೋಗಿದ್ರು, ವಿಚಾರ್ಸಕ್ ಹೋಗಿದ್ದಾರೆ. ಗೇಟ್ ಹತ್ರ ನಿಂತ್ಕೊಂಡು ಇವರು ಕಳ್ಳರು ಬೈಕ್ನಲ್ಲಿ ಬಂದು ಸರ ಎಗರಿಸ್ಕೊಂಡು ಹೋಗಿದ್ದಾರೆ. ಬೆಂಗಳೂರಿನ ಬ್ಯಾಡ್ರಹಳ್ಳಿಯ ಬಾಲಾಜಿ ಲೇಔಟ್ನಲ್ಲಿ ಆಗಿರುವಂತಹ ಘಟನೆ ಇದು. ರೂಪಾದೇವಿ ಎಂಬುವರ ಐವತ್ತು ಗ್ರಾಂ ತೂಕದ ಸರ ಕಳ್ಳತನ ಮಾಡಿದ್ದಾರೆ. ಈಗ ಮೊದಲೇ ಗೋಲ್ಡ್ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಐವತ್ತು ಗ್ರಾಂ ಅವ್ರದ್ದು. ಘಟನೆ ಸಂಬಂಧ ಬ್ಯಾಡ್ರಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬ್ಯಾಡ್ರಹಳ್ಳಿಗೂ ಮುನ್ನ ಗೋವಿಂದರಾಜನಗರದಲ್ಲೂ ಕೂಡ ಸರಗಳತನ ಆಗಿದೆ. ಪೊಲೀಸರು ಆದಷ್ಟು ಬೇಗ ಪತ್ತೆ ಹಚ್ಚಬೇಕು. ಸಿಸಿಟಿವಿಯಲ್ಲಿ ನೋಡ್ತಾ ಇದ್ದೀವಿ ನೋಡಿ, ಅವರೇ ಕಳ್ತನಕ್ಕೆ ಒಳಗಾ ಕಳ್ತನ ಒಳಗಾಗಿರುವಂಥವ್ರು ಶಿಕ್ಷಕಿ. ನೋಡಿ, ಬರ್ತಾನೆ, ಬಂದ ನೋಡಿ, ಇಲ್ಲಿಂದ ಹೆಂಗೆ ಕಿತ್ಕೊಂಡು ಹೋಗ್ತಾರೆ ಅಂತ ಕೂಗಾಡ್ತಾರೆ, ಚಿರಾಡ್ತಾರೆ ಅಲ್ಲಿದ್ದಂಥ ಮಹಿಳೆಯರು ಮತ್ತು ಆ ವ್ಯಕ್ತಿ ಎಲ್ಲ ಓಡಿ ಬರ್ತಾರೆ. ಅಷ್ಟರೊಳಗಾಗಲೇ ನೋಡಿ ಬೈಕ್ನಲ್ಲಿ ಹೋಗೋದು ಕೂಡ ಅಲ್ಲಿ ಗೊತ್ತಾಗಿದೆ. ಹೆಲ್ಮೆಟ್ ಧರಿಸಿದ್ದಾರೆ ಇಬ್ಬರು ಕೂಡ, ಗೊತ್ತಾಗಬಾರ್ದು ಅಂಥೇಳಿ ಕಂಪ್ಲೀಟ್ ಹೆಲ್ಮೆಟನ್ನು ಹಾಕ್ಕೊಂಡಿದ್ದಾರೆ, ಮುಖಕ್ಕೆ ಮುಚ್ಕೊಂಡಿದ್ದಾರೆ. ವಿಚಾರಿಸ್ತಾ ಇದ್ರು ಶಿಕ್ಷಕಿಯಲ್ಲಿ ನಿಂತ್ಕೊಂಡು. ಬಾಲಾಜಿ ಲೇಔಟ್ನಲ್ಲಿ ಆಗಿರುವಂಥ ಘಟನೆ ಇದು. ಅವ್ರಿಗೆ ಗಮನಕ್ಕೆ ಬಂದಿಲ್ಲ ಹಿಂದೆ ಒಬ್ಬ ಬರ್ತಾ ಇದ್ದಾನೆ ಕಳ್ಳ ಅಂಥೇಳಿ. ರೂಪಾದೇವಿ ಅನ್ನುವಂಥ ಶಿಕ್ಷಕಿಯವರು ಅಲ್ಲಿಂದ ಸ್ಥಳೀಯರು ಕೂಡ ಅವರು ಸಹಾಯಕ್ಕೆ ಬರ್ತಾರೆ. ಅಷ್ಟರಲ್ಲಾಗಲೇ ಆ ಶಿಕ್ಷಕಿಯ ಸರ ಕದ್ದು ಖದೀಮರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಇದಕ್ಕಿಂತ ಮುಂಚೆ ಗೋವಿಂದರಾಜನಗರದಲ್ಲೂ ಕೂಡ ಸರಗಳತನ ಆಗಿದೆ. ಪೊಲೀಸರು ಸಿಸಿಟಿವಿಯ ಫುಟೇಜನ್ನು ಆಧಾರವಿಟ್ಕೊಂಡು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಬೆಂಗಳೂರಿನಲ್ಲಂತೂ ಸಿಕ್ಕಾಪಟ್ಟೆ ಈ ಸರಗಳತನ ಕೇಸಸ್ಗಳು ಹೆಚ್ಚಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ಇರ್ತಾರೆ. ಸಂತೋಷ್ ಪಟೇಲ್, ಶಿಕ್ಷಕಿಯರಿಗೆ ನೆಮ್ಮದಿಯಾಗಿ ಸರ್ವೆ ಮಾಡೋಕ್ಕೂ ಖದೀಮರು ಬಿಡ್ತಾ ಇಲ್ಲ. ನಿಜಕ್ಕೂ ಎಲ್ಲಾ ಶಿಕ್ಷಕಿಯರಿಗೂ ಒಂದ್ ರೀತಿ ಈ ಮನೆ ಮನೆಗೆ ಹೋಗೋಕೆ ಭಯ ಆಗತ್ತೆ ಅಂತ ಅನ್ಸುತ್ತೆ ಈ ಘಟನೆಯನ್ನ ನೋಡಿ. ಘಟನೆ ಹೇಗಾಯ್ತು, ಪೊಲೀಸರು ಏನಾದ್ರೂ ಈಗ ಹುಡುಕಾಟ ನಡೆಸ್ತಾ ಇದಾರ ಅಂತ?
ಪ್ರಭು, ಏನು ಜನಗಣತಿ ಮಾಡ್ಲಿಕ್ಕೆ ಈಗಾಗಲೇ ಶಿಕ್ಷಕರುಗಳನ್ನ ನೇಮಕವನ್ನು ಮಾಡಿರುವಂತದ್ದು. ಅಂದ್ರೆ ಅವರು ಮನೆ ಮನೆಗೆ ಹೋಗಿ, ಏರಿಯಾಗಳಿಗೆ ಹೋಗಿ ಆ, ಭೇಟಿಯನ್ನು ನೀಡಿ ಅಲ್ಲಿನ ಸಂಚಯನ್ನು ಬರ್ಕೊಂಡ್ ಬರ್ಬೇಕಾಗುತ್ತೆ. ಜನಗಣತಿಯನ್ನ ಬರ್ಕೊಂಡ್ ಬಂದ ನಂತರ ಸೊ ಅವರು ಮಾಹಿತಿಯನ್ನೆಲ್ಲ ಅಂತಂದು ಸರ್ಕಾರಕ್ಕೆ ಒದಗಿಸ್ಬೇಕು. ಇದಕ್ಕೆ ಅಂತ ಹೇಳಿ ಇನ್ನು ಶಾಲಾ ಶಿಕ್ಷಕರು ಇರ್ತಾರೆ, ಇವರೆಲ್ಲರನ್ನು ಕೂಡ ನೇಮಕವನ್ನು ಮಾಡಿರುವಂತದ್ದು. ಈಗ ಮೊನ್ನೆ ಶಾಲಾ ಶಿಕ್ಷಕಿ ಒಬ್ಬರನ್ನ ನೇಮಕ ಮಾಡಿರ್ತಾರೆ. ಬ್ಯಾಟರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇವರು ಒಂದು ಜನಗಣತಿಯನ್ನು ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅದೇ ಮಾರ್ಗದಲ್ಲಿ ಬಂದ ಇಬ್ಬರು ಸರಗಳೇನಿರ್ತಾರೆ, ಮುಸುಕುದಾರಿಗಳಾಗ್ಬಿಡ್ತಾರೆ. ಹೆಲ್ಮೆಟ್ ಹಾಕೊಂಡು ಸೀದಾ ಬಂದಂತವ್ರು ನೇರವಾಗಿ ಈಕೆ ಏನೋ ಒಂದು ಮನೆ ಮುಂದೆ ನಿಂತು ಮಾಹಿತಿಯನ್ನ ಪಡ್ಕೊಳ್ತಾ ಇರ್ತಾರೆ. ಆ ಮಾಹಿತಿಯನ್ನ ಪಡ್ಕೊಳ್ಬೇಕಾದ್ರೆ ಓರ್ವ ಮೆಲ್ಲಕ್ಕೆ ಹಿಂದಿನ ಸೀಟ್ ನಲ್ಲಿ ಏನ್ ಕೂತಿರ್ತಾನೆ, ಅವನು ಹಿಂಬದಿ ಸೀಟ್ನಿಂದ ಇಳಿದು ಅಕ್ಕ ಐವತ್ತು ಗ್ರಾಮ್ ಚಿನ್ನದ ಸರವನ್ನ ಕಿತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು, ಪರಾರಿ ಆಗಿರುವಂತದ್ದು. ಸೊ ಅಲ್ಲಿ ಮಾಡಿದಂತವ್ರು ಅಲ್ಲಿಂದ ಅದೇ ರೀತಿಗೆ ಮುಂದೆ ಹೋಗಿ ಇನ್ನೂ ಒಂದೆರಡು ಸರಗಳತನವನ್ನು ಮಾಡ್ಕೊಂಡು ಎಸ್ಕೇಪ್ ಆಗಿದ್ರೆ, ಅಂದ್ರೆ ಶಾಲಾ ಆ ಜನಗಣತಿಯನ್ನ ಮಾಡ್ಲಿಕ್ಕೆ ಶಾಲಾ ಶಿಕ್ಷಕರನ್ನ ಏನ್ ನೇಮಕನ ಮಾಡಿರ್ತಾರೆ ಅಂತವ್ರು ಕೂಡ ಈಗ ಸರಗಳನ್ನ ಟಾರ್ಗೆಟ್ ಆಗಿದೆ. ಟಾರ್ಗೆಟ್ ಆಗಿ ಅಂತವ್ರನ್ನು ಕೂಡ ನೋಡ್ಕೊಂಡು ಆ ಇವರು ಸರಗಳತನ ಮಾಡಿ ಎಸ್ಕೇಪ್ ಆಗ್ತಾ ಇರುವಂತದ್ದು. ಹೀಗಾಗಿ ಜನಗಣತಿ ಜಾತಿ ಸಮೀಕ್ಷೆಗೆ ಹೋಗುವಂತವ್ರು ಕೂಡ ಎಲ್ಲ ಒಂದ್ ಕಡೆ ಅದು ಒಂಥರ ಕಿರಿಕಿರಿ ಆಗಿರುವಂತದ್ದು. ಸದ್ಯ ಈ ಬಗ್ಗೆ ಬ್ಯಾಡ್ರಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಸಿಸಿ ಕ್ಯಾಮೆರಾ ಫುಟೇಜ್ ದೃಶ್ಯಾವಳಿಗಳಿಂದ ಅದೆಲ್ಲವನ್ನು ಕೂಡ ಕಲೆ ಹಾಕಿ ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.